ಆತ್ಮೀಯ 10ನೇ ತರಗತಿ ವಿದ್ಯಾರ್ಥಿಗಳೆಲ್ಲರಿಗೂ ನಮಸ್ಕಾರ. ಈ ದಿನದ ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇನ್ನೇನು ನಿಮ್ಮ SA-1 ಪರೀಕ್ಷೆಗೆ ಕೇವಲ ಕೆಲವೇ ಕೆಲವು ದಿನ ಬಾಕಿ ಇದೆ. ಇದೇ ಸಂದರ್ಭದಲ್ಲಿ ನಿಮ್ಮ ಪರೀಕ್ಷೆಗೆ ಉಪಯುಕ್ತವಾಗಲಿ ಅಂತ ಹೇಳಿ ನಾನು ಈಗಾಗಲೇ ಸುಮಾರು ವಿಡಿಯೋಸ್ಗಳನ್ನ ಮಾಡಿದ್ದೀನಿ. ಹಾಗೆ ವಿದ್ಯಾರ್ಥಿಗಳು ಕಮೆಂಟ್ ಮಾಡ್ತಾ ಇದ್ರಿ, ಮ್ಯಾಮ್ ಬೋರ್ಡ್ ಇಂದ ಕ್ವಶನ್ ಪೇಪರ್ ಬರುತ್ತೆ ಅಂತ ಹೇಳ್ತಾ ಇದ್ರಿ, ಹಾಗಾಗಿ ಭಯ ಆಗ್ತಾ ಇದೆ ಮ್ಯಾಮ್, ಒಂದೆರಡು ಮಾಡೆಲ್ ಕ್ವಶನ್ ಪೇಪರ್ನ ಪರಿಚಯಿಸಿ ಅಂತ ಹೇಳಿ ಕೇಳ್ತಾ ಇದ್ರಿ. ಹಾಗಾಗಿ ನಾನು ಕಳೆದ ವಿಡಿಯೋನಲ್ಲೂ ಕೂಡ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ಪರಿಚಯಿಸಿದ್ದೇನೆ. ಹಾಗೆ ಇವತ್ತಿನ ವಿಡಿಯೋನಲ್ಲೂ ಕೂಡ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನ ನಾನು ನಿಮಗೆ ಪರಿಚಯಿಸ್ತಾ ಇದ್ದೇನೆ. ಈ ಪ್ರಶ್ನೆ ಪತ್ರಿಕೆಯನ್ನ ಅಟ್ಲೀಸ್ಟ್ ನೀವು ಓದ್ಕೊಂಡ್ರೆ ಅಥವಾ ಈ ಪ್ರಶ್ನೆ ಪತ್ರಿಕೆ ಬಗ್ಗೆ ತಿಳ್ಕೊಂಡ್ರೆ ಪರೀಕ್ಷೆನಲ್ಲಿ ಯಾವ್ಯಾವ ರೀತಿಯ ಪ್ರಶ್ನೆಗಳನ್ನ ಕೇಳ್ಬೋದು, ಯಾವ ಪ್ರಶ್ನೆಗಳು ಇಂಪಾರ್ಟೆಂಟ್ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸೊ SA-1 ಪರೀಕ್ಷೆಗೆ ಸಂಬಂಧಿಸಿದಂತೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ನಾವು ಈಗ ಸಾಲ್ವ್ ಮಾಡ್ತಾ ಹೋಗೋಣ. ಒಟ್ಟು 100 ಅಂಕಗಳಿಗೆ ನಿಮ್ಮ ಪ್ರಶ್ನೆ ಪತ್ರಿಕೆ ಇರುತ್ತೆ. ಫಸ್ಟ್ ಮೇನ್ ಈ ರೀತಿಯಾಗಿದೆ. ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಆಯ್ಕೆಗಳನ್ನ ನೀಡಲಾಗಿರುತ್ತೆ. ಅವುಗಳಲ್ಲಿ ಸರಿಯಾದಂತಹ ಉತ್ತರವನ್ನ ಆರಿಸ್ಬಿಟ್ಟು ಕ್ರಮಾಕ್ಷರದೊಂದಿಗೆ ಬರೀಬೇಕು. ಒಟ್ಟು 6 ಪ್ರಶ್ನೆಗಳಿರುತ್ತೆ, 6 ಅಂಕಗಳು. ಸೊ ಫಸ್ಟ್ ಕ್ವಶನ್ ನ ಕೇಳಿಸ್ಕೊಳ್ಳಿ ಎಲ್ರು ಕೂಡ. ಕನ್ನಡ ವರ್ಣಮಾಲೆಯಲ್ಲಿರುವ ಅವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ ಎಷ್ಟು ಅಂತ ಹೇಳಿ ಕೇಳಿದ್ದಾರೆ. ಆಪ್ಷನ್ಸ್ ನ ಗಮನಿಸಿ. Option A 25, option B 9, option C 13, option D 34. Kannada ವರ್ಣಮಾಲೆ ಮೇಲೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ ಅಂತ ಹೇಳಿ ನಾನು ನಿಮ್ಗೆ ಯಾವಾಗ್ಲೂ ಕೂಡ ಹೇಳ್ತಾನೆ ಇರ್ತೀನಿ ಮಕ್ಕಳೇ. ಇಲ್ಲಿ ಕೇಳಿರ್ತಕ್ಕಂಥ ಪ್ರಶ್ನೆ ಕನ್ನಡ ವರ್ಣಮಾಲೆಯಲ್ಲಿರ್ತಕ್ಕಂಥ ಅವರ್ಗೀಯ ವ್ಯಂಜನಗಳು. ಈಗ ವ್ಯಂಜನಗಳನ್ನ ನಾವು ವರ್ಗೀಯ ವ್ಯಂಜನ ಮತ್ತೆ ಅವರ್ಗೀಯ ವ್ಯಂಜನ ಅಂತ ಹೇಳಿ ಎರಡು ಭಾಗ ಆಗಿ ವಿಭಾಗ ಮಾಡ್ತೀವಿ. ಅವರ್ಗೀಯ ವ್ಯಂಜನ ಅಂದ್ರೆ ವರ್ಗ ಮಾಡೋದಕ್ಕೆ ಬರ್ದೇ ಇರ್ತಕ್ಕಂತಹ ವ್ಯಂಜನಗಳು. ಯಾವ್ದ್ಯಾವ್ದದು? Yes, very good. ಯ, ರ, ಲ, ವ, ಶೇಷ, ಸ, ಹ, ಳ. ಯಾ ಇಂದ ಳವರೆಗೆ ಒಟ್ಟು 9 ಅಕ್ಷರಗಳು. ಆಪ್ಷನ್ ಬಿ ಸರಿಯಾದಂತಹ ಉತ್ತರ. ನೀವು ಇಲ್ಲಿ ಉತ್ತರಗಳನ್ನ ಲೈವ್ ಚಾಟ್ ಅಲ್ಲಿ ಅಥವಾ ಕಮೆಂಟ್ ಬಾಕ್ಸ್ ಅಲ್ಲಿ ನೀಡಬಹುದಾಗಿದೆ. ನೋಡಿ ಇಲ್ಲಿ ಫಸ್ಟ್ ಮೇನ್ ಅಲ್ಲಿ ಇರ್ತಕ್ಕಂತಹ ಮೊದಲನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ 9. ನಂತರ ಎರಡನೇ ಪ್ರಶ್ನೆಯನ್ನ ನೋಡ್ತಾ ಹೋಗೋಣ. ಗುರುಪದೇಶ ಪದದಲ್ಲಿ ಆಗಿರುವ ಸಂಧಿ. ಆಪ್ಷನ್ಸ್ ನ ಗಮನಿಸಿ. ಆಪ್ಷನ್ ಎ ಸವರ್ಣ ದೀರ್ಘ ಸಂಧಿ, ಆಪ್ಷನ್ ಬಿ ವೃದ್ಧಿ ಸಂಧಿ, ಆಪ್ಷನ್ ಸಿ ಜಸ್ತ್ವ ಸಂಧಿ, ಆಪ್ಷನ್ ಡಿ ಎಂಟ್ ಸಂಧಿ. ಗುರುಪದೇಶ, ಗುರು ಪ್ಲಸ್ ಉಪದೇಶ, ಗುರುಪದೇಶ ಯಾವ ಸಂಧಿ ಆಗುತ್ತೆ ಇದು? Yes, very good. ಗುರು ಅಂದಾಗ ಉ ಅಕ್ಷರ ಬರುತ್ತೆ, ಪ್ಲಸ್ ಉಪದೇಶ ಉ ಕೂಡಿಸಿ ಬರೆದಾಗ ಗುರೂಪದೇಶ ಆಗುತ್ತೆ. ಹಾಗಾಗಿ ಇದು ಸವರ್ಣ ದೀರ್ಘ ಸಂಧಿಗೆ ಉದಾಹರಣೆ. ನೋಡಿ ಇಲ್ಲಿ ಎರಡನೇ ಪ್ರಶ್ನೆಗೆ ಆಪ್ಷನ್ ಎ ಸರಿಯಾದ ಉತ್ತರ, ಸವರ್ಣ ದೀರ್ಘ ಸಂಧಿ.
ನಂತರ ಮೂರನೇ ಪ್ರಶ್ನೆ, ಒಬ್ಬರು ಹೇಳಿದ ಮಾತನ್ನೇ ಯಥಾವತ್ತಾಗಿ ಬರೆಯುವಾಗ ಬಳಸುವ ಲೇಖನ ಚಿಹ್ನೆ. ಲೇಖನ ಚಿಹ್ನೆ ಮೇಲೂ ಕೂಡ ಒಂದು ಪ್ರಶ್ನೆ ಇದ್ದೇ ಇರುತ್ತೆ. ಆಪ್ಷನ್ಸ್ ನ ಗಮನಿಸಿ. ವಾಕ್ಯ ವೇಷ್ಟನ, ವಿವರಣಾತ್ಮಕ, ಆವರಣ, ಉದ್ಧರಣ. ಒಬ್ರು ಹೇಳಿರೋ ಮಾತನ್ನ ಅವ್ರು ಹೇಗೆ ಹೇಳಿದಾರೋ ಅದೇ ರೀತಿ ನಾವು ಬರೆಯುವಾಗ ಅಥವಾ ಹೇಳ್ತಕ್ಕಂಥ ಸಂದರ್ಭದಲ್ಲಿ ನಾವು ಯಾವಾಗ ಯಾವ ಚಿಹ್ನೆಯನ್ನ ಬಳಸ್ತೀವಿ? ಎಸ್, ವೆರಿ ಗುಡ್, ಉದ್ಧರಣ ಚಿಹ್ನೆಯನ್ನ ಬಳಸ್ತೀವಿ. ಆಪ್ಷನ್ ಡಿ ಉದ್ಧರಣ. ನಂತರ ನಾಲ್ಕನೇ ಪ್ರಶ್ನೆ, ಪ್ರೀತಿಯ ಹಣತೆಯ ಹಚ್ಚೋಣ ಈ ವಾಕ್ಯವು ಯಾವ ಕ್ರಿಯಾರೂಪಕ್ಕೆ ಉದಾಹರಣೆ ಅಂತ ಹೇಳಿ ಕೇಳ್ತಿದ್ದಾರೆ. ಆಪ್ಷನ್ ಎ ಕ್ರಿಯಾರ್ಥಕ, ಆಪ್ಷನ್ ಬಿ ಸಂಭವನಾರ್ಥಕ, ಆಪ್ಷನ್ ಸಿ ವಿದ್ಯಾರ್ಥಕ, ಆಪ್ಷನ್ ಡಿ ನಿಷೇಧಾರ್ಥಕ. ಪ್ರೀತಿಯ ಹಣತೆಯ ಹಚ್ಚೋಣ, ಆಶೀರ್ವಾದ, ಆಜ್ಞೆ, ಅಪ್ಪಣೆ, ಹಾರೈಕೆ ಈ ರೀತಿಯ ಪದಗಳು ಕ್ರಿಯಾಪದದಲ್ಲಿ ಇದ್ರೆ ಅದನ್ನ ವಿದ್ಯಾರ್ಥಕ ಅಂತ ಹೇಳಿ ಕರಿತೀವಿ. ಹಾಗಾಗಿ ಆಪ್ಷನ್ ಸಿ ವಿದ್ಯಾರ್ಥಕ ಸರಿಯಾದ ಉತ್ತರ. ನಂತರ ಐದನೇ ಪ್ರಶ್ನೆ ಈ ರೀತಿಯಾಗಿದೆ. ಇನ ತನೂಜ ಪದ ಈ ಸಮಾಸಕ್ಕೆ ಉದಾಹರಣೆ. ಆಪ್ಷನ್ಸ್ ನ ಗಮನಿಸಿ. ಆಪ್ಷನ್ ಎ ದ್ವಂದ್ವ, ಆಪ್ಷನ್ ಬಿ ಕರ್ಮಧಾರೆಯ, ಆಪ್ಷನ್ ಸಿ ತತ್ಪುರುಷ, ಆಪ್ಷನ್ ಡಿ ಬಹುರ್ವಿಹಿ ಸಮಾಸ. ಇನ ತನೂಜ, ಇನ ಅಂದ್ರೆ ಸೂರ್ಯ, ತನೂಜ ಅಂದ್ರೆ ಮಗ, ಸೂರ್ಯನ ಮಗ ಯಾರು ಇಲ್ಲಿ? ಕರ್ಣ. ಹಾಗಾಗಿ ಇದು ಬಹುರ್ವಿಹಿ ಸಮಾಸಕ್ಕೆ ಉದಾಹರಣೆ. ಆಪ್ಷನ್ ಡಿ ಬಹುರ್ವಿಹಿ ಸಮಾಸ. ನಂತರ ನೋಡಿ ಇಲ್ಲಿ ಆರನೇ ಪ್ರಶ್ನೆ ಈ ರೀತಿಯಾಗಿದೆ. ಒಂದು ಪೂರ್ಣ ಕ್ರಿಯಾಪದದೊಂದಿಗೆ ಸ್ವತಂತ್ರವಾಗಿರುವ ವಾಕ್ಯವನ್ನ ಏನಂತ ಕರೀತಾರೆ? ಆಪ್ಷನ್ಸ್ ನ ಗಮನಿಸಿ. ಆಪ್ಷನ್ ಎ ಸಂಯೋಜಿತ ವಾಕ್ಯ, ಆಪ್ಷನ್ ಬಿ ಮಿಶ್ರ ವಾಕ್ಯ, ಆಪ್ಷನ್ ಸಿ ಸಂಯುಕ್ತ ವಾಕ್ಯ, ಆಪ್ಷನ್ ಡಿ ಸಾಮಾನ್ಯ ವಾಕ್ಯ. ಒಂದು ಪೂರ್ಣ ಕ್ರಿಯಾಪದದೊಡನೆ ಸ್ವತಂತ್ರವಾಗಿದ್ರೆ ಆ ವಾಕ್ಯವನ್ನ ನಾವು ಸಾಮಾನ್ಯ ವಾಕ್ಯ ಅಂತ ಹೇಳಿ ಕರಿತೀವಿ. ಆಪ್ಷನ್ ಡಿ ಸಾಮಾನ್ಯ ವಾಕ್ಯ. ನಂತರ ಸೆಕೆಂಡ್ ಮೇನಲ್ಲಿ ಸಂಬಂಧಿ ಪದವನ್ನ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಪ್ರಶ್ನೆ ಸಂಖ್ಯೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ನಮೋ ನಮೋ ಎನ್ನುವುದು ದ್ವಿರುಕ್ತಿಯಾದ್ರೆ ಧೀರ ಶೂರ ಡ್ಯಾಶ್ ಅಂತ ಹೇಳಿ ಕೇಳಿದ್ದಾರೆ. ಧೀರ ಶೂರ ಎನ್ನುವುದು ಜೋಡಿ ಪದ. ಏಳನೇ ಪ್ರಶ್ನೆ, ಧೀರ ಶೂರ ಏನಿದು? ಎಸ್, ವೆರಿ ಗುಡ್, ಜೋಡಿ ಪದ. ನಂತರ ಎಂಟನೇ ಪ್ರಶ್ನೆ ಈ ರೀತಿಯಾಗಿದೆ. ನದಿ ರೂಢನಾಮ, ವಿಜ್ಞಾನಿ ಡ್ಯಾಶ್. ಏನು ವಿಜ್ಞಾನಿ? ಹೌದು, ಅನ್ವರ್ಥನಾಮ. ಅನ್ವರ್ಥನಾಮ ಅಂತ ಹೇಳಿದ್ರೆ ಒಬ್ಬ ವ್ಯಕ್ತಿಯ ಉದ್ಯೋಗ, ಗುಣ, ಸ್ವಭಾವ ಇವುಗಳನ್ನ ಹೇಳ್ತಕ್ಕಂಥದ್ದು.
ನಂತರ 9ನೇ ಪ್ರಶ್ನೆ, ಪಂಚಮಿ ವಿಭಕ್ತಿಯ ಪ್ರತ್ಯಯ ದೆಸೆಯಿಂದ ಆದ್ರೆ ಸಪ್ತಮಿ ವಿಭಕ್ತಿಯ ಪ್ರತ್ಯಯ ಯಾವುದು ಅಂತ ಹೇಳಿ ಕೇಳ್ತಿದ್ದಾರೆ. ಸಪ್ತಮಿ ಅಲ್ಲಿ. ನೋಡಿ, ವಿಭಕ್ತಿಗಳು, ಪ್ರತ್ಯಯಗಳು, ಕಾರಕಾರ್ಥಗಳ ಮೇಲೆ ಒಂದು ಪ್ರಶ್ನೆ ಇದ್ದೇ ಇರುತ್ತೆ, ನೀಟಾಗಿ ನೋಡ್ಕೋಬೇಕು ನೀವು. ನೆಕ್ಸ್ಟ್ ಪದಗಳ ಅರ್ಥಕ್ಕೆ ಸಂಬಂಧಿಸಿದಂತೆ ಹವಣು ಅಂದ್ರೆ ಸಿದ್ಧತೆ, ದೃಗುಜಲ ಅಂದ್ರೆ ಏನು ಅಂತ ಹೇಳಿ ಕೇಳಿದ್ದಾರೆ. ದೃಗುಜಲ ಅಂದ್ರೆ ಕಣ್ಣೀರು. ಓಕೆನಾ? ನಂತರ ಥರ್ಡ್ ಮೇನ್ ನೋಡಿ, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಹೇಳಿಕೊಟ್ಟಿದ್ದಾರೆ. ಪ್ರಶ್ನೆಗಳನ್ನ ಕೇಳಿಸ್ಕೊಳ್ಳಿ. ಕನ್ನಡಕ್ಕೆ ಪರ್ಷಿಯನ್ ಶಬ್ದಗಳು ಯಾವಾಗ ಬಂದವು? ಕನ್ನಡಕ್ಕೆ ಪರ್ಷಿಯನ್ ಶಬ್ದಗಳು ಮಹಮ್ಮದೀಯರ ಆಳ್ವಿಕೆಯ ಕಾಲದಲ್ಲಿ ಬಂದವು. 12ನೇ ಪ್ರಶ್ನೆ, ಹುಲಿಗೆ ಪರಮಾನಂದವಾಗಲು ಕಾರಣವೇನು? ಶಾನುಭೋಗರ ದುಂಡು ದುಂಡಾದ ದೇಹವನ್ನ ನೋಡಿ ಹುಲಿಗೆ ಪರಮಾನಂದವಾಯಿತು. 13ನೇ ಪ್ರಶ್ನೆ, ಬ್ರಿಟಿಷ್ ಸರ್ಕಾರ ವಿಶ್ವೇಶ್ವರಯ್ಯನವರಿಗೆ ಯಾವ ಪದವಿ ನೀಡಿ ಗೌರವಿಸಿತು? ಬ್ರಿಟಿಷ್ ಸರ್ಕಾರ ವಿಶ್ವೇಶ್ವರಯ್ಯನವರಿಗೆ ಸರ್ ಪದವಿಯನ್ನ ನೀಡಿ ಗೌರವಿಸಿತು. 14ನೇ ಪ್ರಶ್ನೆ, ಹಕ್ಕಿಯು ಯಾರ ನೆತ್ತಿಯನ್ನು ಕುಕ್ಕಿದೆ? ಹಕ್ಕಿ ಸಾರ್ವಭೌಮರ ನೆತ್ತಿಯನ್ನ ಕುಕ್ಕಿದೆ. 15ನೇ ಪ್ರಶ್ನೆ, ಅಶ್ವಿನಿ ದೇವತೆಗಳ ವರಬಲದಿಂದ ಜನಿಸಿದವರು ಯಾರು? ಅಶ್ವಿನಿ ದೇವತೆಗಳ ವರಬಲದಿಂದ ಜನಿಸಿದವರು ನಕುಲ ಸಹದೇವ. 16ನೇ ಪ್ರಶ್ನೆ, ಕಾಡು ಮೇಡುಗಳ ಸ್ಥಿತಿ ಹೇಗಿದೆ? ಕಾಡು ಮೇಡುಗಳು ಬರಡಾಗಿದೆ. 17ನೇ ಪ್ರಶ್ನೆ, ಅಮಾಯಕ ಭಾರತೀಯರ ಮೇಲೆ ಗುಂಡಿನ ಮಳೆಗರೆದ ಬ್ರಿಟಿಷ್ ಅಧಿಕಾರಿಯ ಹೆಸರೇನು? ಯಾರೋ ಬ್ರಿಟಿಷ್ ಅಧಿಕಾರಿ? ಎಸ್, ಜನರಲ್ ಡಯರ್. ನಂತರ ನೋಡಿ, ಇಲ್ಲಿ 3 ಅಥವಾ 4 ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಹೇಳ್ಕೊಟ್ಟಿದ್ದಾರೆ. ನಾನು ಇಲ್ಲಿ ಪ್ರಶ್ನೆಗಳನ್ನ ಹೇಳ್ತೀನಿ, ನಿಮ್ಮ ಕ್ಲಾಸ್ ಬುಕ್ ಅಲ್ಲಿ ಅಥವಾ ಟೆಕ್ಸ್ಟ್ ಬುಕ್ ಅಲ್ಲಿ ಟಿಕ್ ಮಾಡ್ಕೊಳ್ಳಿ. ಆಂಗ್ಲ ಭಾಷೆ ವಿಶ್ವವ್ಯಾಪಿಯಾಗಲು ಕಾರಣವೇನು? ಹುಲಿಯು ಹಿಂದಿನಿಂದ ಹಾರಿ ಕೊಲ್ಲದಿರಲು ಕಾರಣವೇನು? ಅಶೋಕ್ ಪೈ ಹೇಳಿದ ಸಂಶೋಧನಾ ಸತ್ಯವೇನು? ಹೊಸಗಾಲದ ಹಸು ಮಕ್ಕಳನ್ನ ಹಕ್ಕಿ ಹೇಗೆ ಹರಸಿದೆ? ಕೃಷ್ಣನು ಆಮಿಷಗಳನ್ನ ಒಡ್ಡಿದಾಗ ಕರ್ಣನ ಮನಸ್ಸಿನಲ್ಲಿ ಮೂಡಿದ ಭಾವನೆಗಳು ಏನು? ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಯಾವ ಕ್ಷೇತ್ರಗಳು ಸ್ವಯಂ ಆಡಳಿತ ಕ್ಷೇತ್ರಗಳಾಗಿತ್ತು? ನೋಡಿ, ಇದೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್, ನೀವು ಇದನ್ನ ಟಿಕ್ ಹಾಕೊಂಡು ಓದ್ಕೊಳ್ಳೇಬೇಕು. ವಿವೇಕಾನಂದರ ಪ್ರಕಾರ ದೇಶದ ಪ್ರಗತಿ ಸ್ಥಿರವಾಗುವುದು ಯಾವಾಗ? ವಸಂತ ಮುಖ ತೋರಲಿಲ್ಲ ಪದ್ಯದಲ್ಲಿ ಪ್ರಕೃತಿ ಸಂಭ್ರಮ ಹೇಗೆ ವ್ಯಕ್ತವಾಗಿದೆ? ಅಂಟು this last ಕೃತಿಯಿಂದ ಗಾಂಧೀಜಿಯವರಿಗೂ ತಿಳಿದಂತಹ ಸಂದೇಶ ಅಥವಾ ಸಿದ್ಧಾಂತಗಳೇನು? ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಾರಣ ಹೋಮದಿಂದ ಏನನ್ನ ನಿರ್ಧಾರ ತೆಗೆದುಕೊಂಡ ಅಂತ ಹೇಳಿ. ನಂತರ ಇಲ್ಲಿ ಕವಿ ಪರಿಚಯವನ್ನ ಕೊಟ್ಟಿದ್ದಾರೆ, ಇಬ್ಬರು ಕವಿಗಳ ಪರಿಚಯವನ್ನ ಕೊಟ್ಟಿದ್ದಾರೆ. ಒಂದು ಕುಮಾರವ್ಯಾಸ, ಮತ್ತೊಂದು ಎಂ ಮರಿಯಪ್ಪ ಭಟ್ಟ, ನಮ್ಮ ಭಾಷೆ ಪಾಠದ ಲೇಖಕರು. ಸೊ ಒಂದು ಹಳೆಗನ್ನಡ, ಒಂದು ಹೊಸಗನ್ನಡ ಕವಿ ಪರಿಚಯ ಇರುತ್ತೆ. ಇಲ್ಲ ಕೆಲವು ಸಂದರ್ಭದಲ್ಲಿ ಒಂದು ಪಾಠದಿಂದ ಹಾಗೆ ಒಂದು ಪದ್ಯದಿಂದ ಕೊಡ್ತಾರೆ. ಸೊ ಇವೆರಡು ಕವಿ ಪರಿಚಯವನ್ನ ನೋಡ್ಕೊಳ್ಳಿ. ನಂತರ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರು ಬರೆಯಿರಿ ಅಂತ ಹೇಳಿ ಕೇಳಿದ್ದಾರೆ. ಅಂಬುಜಾನನೆ ಕೇಳು, ತಾಂಡವನೆಂಬ ಮುನಿಪಿತೃ ಮಾತೃ ಸೇವಾಲಂಬಕನು ತೊಳೆಯಿದನು ನಾನಾ ತೀರ್ಥಯಾತ್ರೆಯಲ್ಲಿ. ಮೂರು ಸಾಲಿನ ಪದ್ಯ ಆಗಿದೆ. ಒಂದು ಭಾಮಿನಿ ಇರುತ್ತೆ, ಇಲ್ಲ ಅಂದ್ರೆ ವಾರ್ಧಕ ಆಗಿರುತ್ತೆ. ಭಾಮಿನಿ ವಾರ್ಧಕ ಹೇಗೆ ಕಂಡುಹಿಡಿಬೇಕು ಅಂದ್ರೆ ಕೊಟ್ಟಿರೋ ಪದ್ಯವನ್ನ ನೀವು ಬರೆದುಕೊಂಡು ಅದಕ್ಕೆ ಪ್ರಸ್ತಾರವನ್ನ ಹಾಕ್ಬೇಕು. ನೋಡಿ, ಪ್ರಶ್ನೆ ಸಂಖ್ಯೆ 30, ಅಂಬುಜಾನನೆ ಕೇಳು. ಬರೆಯುವಾಗ ಬಿಡಿ ಬಿಡಿಯಾಗಿ ಬರಿಬೇಕು, ಲೈನ್ ಬಿಟ್ ಲೈನ್ ಬರಿಬೇಕು, ಪೆನ್ಸಿಲಲ್ಲೇನೆ ಪ್ರಸ್ತಾರ ಹಾಕ್ಬೇಕು. ತಾಂಡವನೆಂಬ ಮುನಿ ಪಿತೃ ಮಾತೃ ಸೇವಾಲಂಬಕನು ತೊಳಲಿದನು ನಾನಾ ತೀರ್ಥಯಾತ್ರೆಯಲ್ಲಿ. ನೋಡಿ, ಇಲ್ಲಿ ಮೂರು ಸಾಲು ಕೊಟ್ಟಿದ್ದಾರೆ. ಇವಾಗ ನಾವು ಪ್ರಸ್ತಾರವನ್ನ ಹಾಕ್ತಾ ಹೋಗೋಣ. ಇಲ್ಲಿ ಪ್ರಸ್ತಾರವನ್ನ ಹಾಕೋದು ಹೇಗೆ ಅಂತ ಗೊತ್ತಿಲ್ಲ ಅಂದ್ರೆ ಅದಕ್ಕೆ ಸಪರೇಟ್ ಆಗಿರೋ ವಿಡಿಯೋ ಇದೆ, ಅಲ್ಲಿ ನೋಡ್ಬೋದು. ಅಂಬುಜಾನನೆ, ನೋಡಿ ಇಲ್ಲಿ ಅಕ್ಷರ ಪಕ್ಕ ಅನುಸ್ವಾರ, ಜಕಿಳಿ ಜ, ಕೇಳು, ತಾಂಡವ, ಅಕ್ಷರದ ಪಕ್ಕ ಅನುಸ್ವಾರ ಮತ್ತೆ ತಾಕಿಳಿ ತ, ತಾಂಡವ. ನೋಡಿ, 2 3 4 5 6 7 8 9 10 11 12 13 14. ಸೊ 14 ಮಾತ್ರೆ ಬಂದಿರೋದ್ರಿಂದ ಇದು ಯಾವ ಷಟ್ಪದಿ ಆಗುತ್ತೆ? ಭಾಮಿನಿ ಷಟ್ಪದಿ ಆಗುತ್ತೆ. 3 4ರಂತೆ ನಾವು ಮಾತ್ರೆಗಳನ್ನ ಇಲ್ಲಿ ವಿಭಾಗ ಮಾಡಿ 3 4 ಅಂತ ಬರಿಬೇಕು. ಕನ್ಫ್ಯೂಸ್ ಮಾಡ್ಕೋಬೇಡಿ, ಫಸ್ಟ್ ಚಿಕ್ಕ ಸಂಖ್ಯೆ ಇರುತ್ತೆ. ನೆಂಬ ಮುನಿ ಪಿತೃ ಮಾತೃ ಸೇವಾ. ನೋಡಿ, 3 4 3 4. ಸೊ ಇಲ್ಲೂ ಹಾಗೆ 14 ಮಾತ್ರೆ ಅಂತ ಬರಿಬೇಕು. ಲಂಬಕನು ತೊಳಲಿದನು ನಾನಾ ತೀರ್ಥ ಯಾತ್ರೆಯಲಿ. ಕೊನೆ ಅಕ್ಷರನ ನಾವು ಗುರು ಅಂತ ಪರಿಗಣಿಸಬೇಕು. ನೋಡಿ, 3 4 3 4 3 4, ಲಾಸ್ಟಿಗೆ 2. ಟೋಟಲ್ ಆಗಿ ಇದನ್ನ ಕೌಂಟ್ ಮಾಡಿದಾಗ 23 ಮಾತ್ರೆಗಳು ಬರುತ್ತೆ. ಸೊ 23 ಮಾತ್ರೆಗಳು ಅಂತ ಬರೆದು ಇದು ಭಾಮಿನಿ ಷಟ್ಪದಿ ಅಂತ ಹೇಳಿ ಬರೆದ್ರೆ ನಿಮಗೆ 3 ಅಂಕಗಳು ಸಿಗುತ್ತೆ. ಓಕೆನಾ? ನಂತರದ ಪ್ರಶ್ನೆ, ಕೆಳಗಿನ ವಾಕ್ಯದಲ್ಲಿರ್ತಕ್ಕಂಥ ಅಲಂಕಾರವನ್ನ ಹೆಸರಿಸಿ ಅಂತ ಕೊಟ್ಟಿದ್ದಾರೆ. ನೋಡಿ, ಇಲ್ಲಿ ವಸಂತ ಮಾಸದಲ್ಲಿ ಹೂಬಿಟ್ಟ ಮರಗಿಡಗಳು ಮಧುವಣಗಿತ್ತಿಯಂತೆ ಕಂಗೊಳಿಸುತ್ತಿದ್ದವು. ಅಂತೆ, ಹಂಗ, ಓಲ್, ತೆರದಿ ಈ ರೀತಿ ಅಕ್ಷರಗಳು ಇತ್ತು ಅಥವಾ ಈ ರೀತಿ ಪದಗಳಿತ್ತು ಅಂತ ಹೇಳಿದ್ರೆ ಅದು ಉಪಮಾ ಅಲಂಕಾರ ಆಗುತ್ತೆ. ವಸಂತ ಮಾಸದಲ್ಲಿ ಹೂಬಿಟ್ಟ ಮರಗಿಡಗಳು ಮಧುವಣಗಿತ್ತಿ ತರ ಕಾಣ್ತಾ ಇತ್ತು ಅಂತ ಹೇಳಿ. ಇಲ್ಲಿ ನೋಡಿ, ಇಲ್ಲಿ ಫಸ್ಟ್ ಲಕ್ಷಣವನ್ನ ಬರಿಬೇಕು. ಲಕ್ಷಣ ಅಂದ್ರೆ ಆ ಉಪಮಾ ಅಲಂಕಾರದ ಡೆಫಿನೇಷನ್ ಅನ್ನ ಬರಿಬೇಕು. ಎರಡು ವಸ್ತುಗಳ ನಡುವೆ ಇರ್ತಕ್ಕಂಥ ಹೋಲಿಕೆಯನ್ನ ತಿಳಿಸ್ತಕ್ಕಂಥದ್ದು ಉಪಮಾ ಅಲಂಕಾರ ಅಂತ ಹೇಳಿ ಬರೆದ್ಬಿಟ್ಟು, ಉಪಮೇಯ ವಸಂತ ಮಾಸದಲ್ಲಿ ಹೂ ಬಿಟ್ಟ ಮರಗಿಡಗಳು, ಉಪಮಾನ ಮಧುವಣಗಿತ್ತಿ, ಉಪಮವಾಚಕ ಅಂತೆ, ಸಮಾನ ಧರ್ಮ ಕಂಗೊಳಿಸುವುದು, ಸಮನ್ವಯ ಉಪಮೇಯವಾದ ವಸಂತ ಮಾಸದಲ್ಲಿ ಹೂ ಬಿಟ್ಟ ಮರಗಿಡಗಳನ್ನ ಉಪಮಾನವಾದ ಮಧುವಣಗಿತ್ತಿಗೆ ಹೋಲಿಸಲಾಗಿದೆ. ಅಂತೆ ಎಂಬುದು ಉಪಮವಾಚಕವಾಗಿದ್ದು ಕಂಗೊಳಿಸುವುದು ಸಮಾನ ಧರ್ಮವಾಗಿದೆ. ಹಾಗಾಗಿ ಇದು ಉಪಮಾಲಂಕಾರ ಅಂತ ಹೇಳಿ ಬರೆದ್ರೆ ನಿಮಗೆ ಪೂರ್ಣಾಂಕಗಳು ಸಿಗುತ್ತೆ. ನೆಕ್ಸ್ಟ್ ಗಾದೆಯಲ್ಲಿ ಯಾವುದಾದ್ರೂ ಒಂದನ್ನ ವಿಸ್ತರಿಸಿ ಅಂತ ಕೊಟ್ಟಿದ್ದಾರೆ. ತಾಳಿದವನು ಬಾಳಿಯಾನು ಅಥವಾ ಕುಂಬಾರನಿಗೆ ವರುಷ ದೊಣ್ಣೆಗೆ ನಿಮಿಷ. ಇಲ್ಲಿ ನೋಡಿ ಮಕ್ಕಳೇ, ಗಾದೆಗೆ ಪೀಠಿಕೆಯನ್ನ ಬರೆದ್ರೆ 1 ಅಂಕ ಇರುತ್ತೆ. ಗಾದೆಗಳು ವೇದಗಳಿಗೆ ಸಮ. ಗಾದೆಗಳು ಜನಸಾಮಾನ್ಯರ ಅನುಭವದ ನುಡಿಮುತ್ತುಗಳಾಗಿದೆ. ಗಾದೆಗಳು ವಾಮನನ ರೂಪವನ್ನ ಹೊಂದಿದ್ದರೂ ತ್ರಿವಿಕ್ರಮ ಅರ್ಥವನ್ನ ಹೊಂದಿರುತ್ತೆ. ಈ ರೀತಿ ಬರೆದ್ಬಿಟ್ಟು ಎಕ್ಸ್ಪ್ಲೇನ್ ಮಾಡಿ ಬರಿಬೇಕು. ನಂತರ ಸಂದರ್ಭ ಮತ್ತೆ ಸ್ವಾರಸ್ಯ ಕೊಟ್ಟಿದ್ದಾರೆ. 3 ಅಂಕಗಳಿರುತ್ತೆ. ಸಂದರ್ಭಕ್ಕೆ 1 ಅಂಕ, ಸ್ವಾರಸ್ಯಕ್ಕೆ 1 ಅಂಕ, ಆಯ್ಕೆಗೆ 1 ಅಂಕ ಇರುತ್ತೆ. ಹುಲಿ ಈಗ ಎಷ್ಟು ಹಸಿದಿರಬೇಕು? ಎ.ಎನ್. ಮೂರ್ತಿರಾವ್ ಅವರ ವ್ಯಾಘ್ರಗೀತೆ ಪಾಠದ ಸಾಲು ಇದಾಗಿದೆ. ಅವರ ಸಾಧನೆಯ ಕಿರೀಟಕ್ಕೆ ಮತ್ತೊಂದು ಗರಿಯನ್ನ ಸೇರಿಸಿತು. ಭಾಗ್ಯಶಿಲ್ಪಿಗಳು ಪಾಠ ಜಯಪ್ಪಗೌಡ ರಚನೆ ಮಾಡಿರೋದು. ಅವರಿಗೆ ಅವರವರ ಪ್ರಜ್ಞೆಯೇ ದೇವರಾಗಿತ್ತು. ದೇವನೂರ ಮಹಾದೇವ ಅವರ ಎದೆಗೆ ಬಿದ್ದ ಅಕ್ಷರ ಪಾಠ. ಪ್ರೀತಿಯ ಹಣತೆಯ ಹಚ್ಚೋಣ ಜಿ.ಎಸ್. ಶಿವರುದ್ರಪ್ಪನವರ ಸಂಕಲ್ಪ ಗೀತೆ ಪದ್ಯ. ಲಲನೆ ಪಡೆದ 5 ಮಂತ್ರಗಳಲ್ಲಿ ಮೊದಲಿಗ ನೀನು ಕುಮಾರವ್ಯಾಸನ ಕೌರವೇಂದ್ರನ ಕೊಂದೆ ನೀನು ಪದ್ಯ. ದಿನಪಸುತನಂ ಕೊಲಿಸಿದ ನೆಲನೊಡನೆ ಮತ್ತೆ ಪುದುವಾಳ್ದಪೆನೆ ಯಾವ ಪದ್ಯ? ಎಸ್, ವೆರಿ ಗುಡ್, ಛಲಮನೆ ಮೆರೆವೆಂ ಪದ್ಯ. ನಂತರ ನೋಡಿ ಇಲ್ಲಿ ಪದ್ಯ ಭಾಗವನ್ನ ಪೂರ್ಣಗೊಳಿಸಿ ಅಂತ ಹೇಳಿ ಸಂಕಲ್ಪ ಗೀತೆ ಪದ್ಯವನ್ನ ಕೊಟ್ಟಿದ್ದಾರೆ. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವೆ ಕಾಡು ಮೇಡುಗಳ ವಸಂತವಾಗುತ್ತಾ ಮುಟ್ಟೋಣ. ಒಂದ್ ಪ್ಯಾರ ಬರೆದ್ರೆ ಸಾಕು. ನಂತರ ಇಲ್ಲಿ ಸಾರಾಂಶ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಹಕ್ಕಿ ಹಾರುತ್ತಿದೆ ನೋಡಿದಿರಾ ಪದ್ಯದ ಸಾರಾಂಶ ಕೊಟ್ಟಿದ್ದಾರೆ. ಆ ಯಾವ ಒಂದು ಕವನ ಸಂಕಲನದಿಂದ ಆಯ್ಕೆ ಮಾಡ್ಕೊಂಡಿದ್ದಾರೆ ಅಂತ ಹೇಳಿ ಬರೆದು ಕೊನೆಯಲ್ಲಿ ಮೌಲ್ಯ ಕೂಡ ಬರೀಬೇಕು. ಬೆಳ್ಳಿಯ ಹಳ್ಳಿಯ ಮೇರೆಯ ಮೀರಿ ತಿಂಗಳಿನೂರಿನ ನೀರನ್ನು ಹೇರಿ ಆಡಲು ಹಾಡಲು ತಾ ಹಾರಾಡಲು ಮಂಗಳ ಲೋಕದ ಅಂಗಳಕ್ಕೇರಿ ಹಕ್ಕಿ ಹಾರುತ್ತಿದೆ ನೋಡಿದಿರಾ. ನಂತರ 8-10 ವಾಕ್ಯ, ಒಂದು ಗದ್ಯ ಭಾಗದಿಂದ ಒಂದು ಪದ್ಯ ಭಾಗದಿಂದ. ಗದ್ಯ ಭಾಗದಿಂದ ಕೊಟ್ಟಿರೋ ಪ್ರಶ್ನೆ ಅಂದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಮೈಸೂರು ಮಾದರಿ ಮೈಸೂರು ಹೇಗಾಯಿತು ಅಂತ ಕೊಟ್ಟಿದ್ದಾರೆ, ಅಥವಾ ಶಿಕ್ಷಣ ಕ್ಷೇತ್ರಕ್ಕೆ ವಿಶ್ವೇಶ್ವರಯ್ಯ ಅವರು ಸಲ್ಲಿಸಿದ ಕೊಡುಗೆ ಅಂತ ಕೊಟ್ಟಿದ್ದಾರೆ. ಇನ್ನು ಅದು ಬಿಟ್ಟು ಅಂತ ಹೇಳಿದ್ರೆ ಪದ್ಯ ಭಾಗದಿಂದ ಭೀಷ್ಮ ಮತ್ತೆ ದುರ್ಯೋಧನರ ನಡುವಿನ ಸಂಭಾಷಣೆಯ ಸ್ವಾರಸ್ಯ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಮತ್ತೆ ದುರ್ಯೋಧನನ ಛಲದ ಗುಣ ಅವನ ಮಾತುಗಳಲ್ಲಿ ಹೇಗೆ ವ್ಯಕ್ತವಾಗಿದೆ ಅಂತ ಕೊಟ್ಟಿದ್ದಾರೆ. ಇನ್ನು ನಂತರ ನೋಡಿ ಮಕ್ಕಳೇ, ಗದ್ಯ ಭಾಗವನ್ನ ಮನಸ್ಸಲ್ಲಿ ಓದ್ಕೊಂಡು ಆನ್ಸರ್ನ ಬರೆಯೋದು, ಪ್ಯಾಸೇಜ್ನ ಓದ್ಕೊಂಡು ಬರೆಯೋದು. 4 ಅಂಕ ಇರುತ್ತೆ ಇದಕ್ಕೆ, ಒಂದು ಪ್ರಶ್ನೆ 2 ಅಂಕ. ಹಾಗಾಗಿ ಎಷ್ಟು ಬರೀಬೇಕು ಉತ್ತರಗಳನ್ನ ಅನ್ನೋದು ನೋಡ್ಕೊಂಡು ಬರೀಬೇಕು. ನಂತರ ಇಲ್ಲಿ ಪತ್ರಲೇಖನವನ್ನ ಕೊಟ್ಟಿದ್ದಾರೆ. ನಿಮ್ಮನ್ನ ಉಡುಪಿ ಶ್ರೀಕೃಷ್ಣ ಪ್ರೌಢಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ ಕಿರಣ ಎಂದು ಭಾವಿಸಿಕೊಂಡು ನಿಮ್ಮ ಶಾಲೆಯಲ್ಲಿ ನಡೀತಕ್ಕಂತಹ ಗಣರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಆಹ್ವಾನವನ್ನ ನೀಡಿ ಜಿಲ್ಲಾಧಿಕಾರಿಗೆ ಪತ್ರ ಬರೀರಿ ಅಂತ ಹೇಳಿ ಒಂದು ಪತ್ರ ಕೊಟ್ಟಿದ್ದಾರೆ. ಇನ್ನೊಂದು ಪತ್ರ ಗೆಳತಿಗೆ ಕೊಟ್ಟಿದ್ದಾರೆ. ತುಮಕೂರಿನ ಸರ್ಕಾರಿ ಪ್ರೌಢಶಾಲೆಯ ನಿರ್ಮಲಾ ಅಂತ ಹೇಳಿ ಭಾವಿಸಿಕೊಂಡು ನಿಮ್ಮ ಶಾಲೆಯ ಶಾಲಾ ವಾರ್ಷಿಕೋತ್ಸವ ಸ್ಕೂಲ್ ಆನ್ಯುಯಲ್ ಡೇಗೆ welcome ಮಾಡ್ಬಿಟ್ಟು ಮಂಡ್ಯದ ಕೊಪ್ಪಲ್ನಲ್ಲಿರ್ತಕ್ಕಂತಹ ಸುರಭಿ ಅನ್ನೋ ನಿಮ್ಮ ಫ್ರೆಂಡ್ಗೆ ಪತ್ರ ಬರೀರಿ ಅಂತ ಕೊಟ್ಟಿದ್ದಾರೆ. ಸೊ ಎರಡೂ ಪತ್ರಗಳ ಶೈಲಿ ಬೇರೆ ಬೇರೆ ರೀತಿಯಾಗಿರುತ್ತೆ. ಪತ್ರವನ್ನ ಹೇಗ್ ಬರೆಯೋದು ಅಂತ ಕೂಡ ಒಂದು ವಿಡಿಯೋ ಇದೆ, ಅಲ್ಲಿ ನೀವು ನೋಡ್ಬೋದು. ಹಾಗೆ ಯಾವ್ದಾದ್ರು ಒಂದು ವಿಷಯಕ್ಕೆ 15 ವಾಕ್ಯಗಳಿಗೆ ಕಡಿಮೆ ಇಲ್ದಂಗೆ ಪ್ರಬಂಧ ಬರೀರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಸಾಮಾಜಿಕ ಪಿಡುಗುಗಳು ಅಥವಾ ಪ್ರಾಚ್ಯ ಸ್ಮಾರಕಗಳ ಸಂರಕ್ಷಣೆ. ಸಾಮಾಜಿಕ ಪಿಡುಗು ಅಂದ್ರೆ ಸಮಾಜದಲ್ಲಿ ಏನೇನ್ ತೊಂದರೆಗಳಿದೆ ಅನ್ನೋದು. ಪ್ರಾಚ್ಯ ಸ್ಮಾರಕಗಳು ಅಂದ್ರೆ ಓಲ್ಡ್ ಮಾನ್ಯುಮೆಂಟ್ಸ್, ಅಂದ್ರೆ ಹಿಸ್ಟಾರಿಕಲ್ ಮಾನ್ಯುಮೆಂಟ್ಸ್ ಇರುತ್ತಲ್ಲ, ಅದನ್ನ ನಾವು ಏನಕ್ಕೆ ಪ್ರಿಸರ್ವ್ ಮಾಡ್ಬೇಕು, ಏನಕ್ಕೆ ಸಂರಕ್ಷಣೆ ಮಾಡ್ಬೇಕು ಅನ್ನೋದನ್ನ ಬರೀಬೇಕು. ಸೊ ಇದಿಷ್ಟು ನಿಮ್ಮ ಪರೀಕ್ಷೆಗೆ ಉಪಯುಕ್ತವಾಗ್ಲಿ ಅಂತ ಹೇಳಿ ನಾನು ಪರಿಚಯಿಸಿರ್ತಕ್ಕಂತಹ ಎರಡನೇ ಮಾದರಿ ಪ್ರಶ್ನೆ ಪತ್ರಿಕೆ. ಸೊ ಈಗಾಗಲೇ ಮಾದರಿ ಪ್ರಶ್ನೆ ಪತ್ರಿಕೆ ಒಂದನ್ನ ಪರಿಚಯಿಸಿದೀನಿ. ಸೊ ಅದೇ ತರ ಇದು ಕೂಡ ನಿಮ್ಮ ಎಕ್ಸಾಮ್ಗೆ ಹೆಲ್ಪ್ ಆಗುತ್ತೆ ಅನ್ಕೊಂಡು ವಿಡಿಯೋವನ್ನ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.